ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡ್ತಿರೋ ಅಂಥದ್ದು ಸರ್ವ ಜನ ವಶೀಕರಣ. ಅದಕ್ಕೆ ಒಂದು ತಿಲಕ ಅಥವಾ ಮೈಯಿ ಅಥವಾ ತಿಲಕ, ಅದನ್ನು ನೀವು ಕುಂಕುಮದಲ್ಲಾದರೂ ಹಾಕ್ಕೋಬೋದು ಅಥವಾ ಬೇರೆದ್ರಲ್ಲಾದರೂ ಹಾಕ್ಕೋಬೋದು. ಈ ರೀತಿ ಒಂದು ಸರ್ವ ಜನ ವಶೀಕರಣ. ಯಾಕೆ ಅಂತಂದರೆ ನಾವು ಸಾಕಷ್ಟು ಹೊರಗಡೆ ಹೋಗ್ತಾ ಇರ್ತೀವಿ, ಯಾವ್ದಾದ್ರು ಕಾರ್ಯಕ್ಕೆ ಹೋಗ್ತೀವಿ, ಯಾವ್ದಾದ್ರು ಜನಗಳ ಒಂದು ಸಭೆ ಸಮಾರಂಭಕ್ಕೆ ಹೋಗ್ತೀವಿ. ಎಲ್ಲರೂ ಅಲ್ಲಿ ನಮ್ಮ ಮಾತು ಕೇಳಬೇಕು ಅನ್ನೋದು ನಮಗೊಂದೆಲ್ಲ ಇರುತ್ತೆ. ನಮಗೆ ಅಲ್ಲಿ ಹೋದ ಹತ್ರ ಒಂದು ಮರ್ಯಾದೆ ಇರಬೇಕು, ಒಂದು ಗೌರವ ಕೊಡಬೇಕು, ನಾವು ಹೇಳಿದ್ದನ್ನು ಅವ್ರು ಕೇಳಬೇಕು. ಸಾಕಷ್ಟು ಎಲ್ಲರಿಗೂ ಈ ಆಸೆ ಇದ್ದೇ ಇರುತ್ತೆ. ಎಲ್ಲ ನಮ್ಮ ಮಾತು ಕೇಳಬೇಕು ಅನ್ನೋದು ಎಲ್ಲರಿಗೂ ಅದು ಆಸೆ ಇದ್ದಿರುತ್ತೆ. ನಿಮ್ಮ ಮಾತು ಕೇಳಿ ನಿಮ್ಮ ಒಂದು ಇದರಲ್ಲಿ ನಮಗೊಂದು ನಾಯಕತ್ವ ಕೊಡಬೇಕು, ನಮಗಿಲ್ಲಿ ಒಂದು ಯಜಮಾನತ್ವ ಕೊಡಬೇಕು. ಎಲ್ಲೇ ಹೋದರು, ಒಂದು ಆಫೀಸ್ಗೆ ಹೋದರು ಅಲ್ಲಿ ಬಾಸ್ ಕೂಡ ನಾವು ಹೇಳ್ದಂಗೆ ಕೇಳಬೇಕು. ಬಾಸ್ ಕೂಡ ನಾವು ಏನೇ ಮಾಡಿದ್ರು ಅಲ್ಲಿ ಕೇಳಬಾರ್ದು. ಕೆಲ್ಸಕ್ಕೆ ಹೋಗುವಂಥ ಸ್ಥಳದಲ್ಲಿರ್ಬೋದು, ಅಲ್ಲಿ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಎಲ್ಲರೂ ನಮ್ಮನ್ನು ನೋಡಿ ಒಂದು ಗೌರವ ಕೊಡಬೇಕು. ಇದೆಲ್ಲ ಆಗಬೇಕು ಅಂದರೆ ಕೆಲವೊಂದು ಮುಖ ವಶೀಕರಣ ತಂತ್ರ ಮಾಡ್ಕೋಬೇಕು. ಬನ್ನಿ ಇವತ್ತದನ್ನೇ ನಾವು ನೋಡೋಣ. ನಾನು ಇದನ್ನು ಅಕ್ಷಯ ತೃತೀಯ ದಿವಸ ಮಾಡಬೇಕು ಅಂತ ಮಾಡಿದ್ದಿದ್ದು, ಆದರೆ ನಾನು ಕಾರಣಾಂತರಗಳಿಂದ ಇದನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಇವತ್ತು ಇದನ್ನು ಅಪ್ಲೋಡ್ ಮಾಡಿ ನಿಮಗೆ ಕಳಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇದು ಕೆಲವೊಂದು ನಾನು ಈಗಾಗಲೇ ರೆಡಿ ಮಾಡಿರೋಂಥ ಲೇಹ ಇದು. ಕೆಲವೊಂದೆಲ್ಲ ವಸ್ತು ಮಾಡಿ ರೆಡಿ ಮಾಡಿಕ್ಕಿದ್ದೀನಿ. ಈ ಒಂದು ಬೆಳ್ಳಿ ಬಟ್ಲಲ್ಲಿ ಕೂಡ ಇಕ್ಕಿದ್ದೀನಿ. ಇದು ಒಂದು ನನಗೆ ನಮ್ಮ ವೀಕ್ಷಕರೊಬ್ಬರು ಕೊಟ್ಟಂಥ ಗಿಫ್ಟ್ ಇದು, ಬೆಳ್ಳಿದು ಡಬ್ಬಿ. ಅದರಲ್ಲಿ ನಾನು ಮಾಡಿ ರೆಡಿ ಮಾಡಿ ಇಟ್ಕೊಂಡು, ಇದು ನಾನು ಹಣೆಯಲ್ಲಿ ಒಂದು ಮೈ ರೀತಿಲಿ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಇದು ಯಾವ ರೀತಿ ಕಪ್ಪಗೆ ಬರಲ್ಲ, ಇದು ಒಂದು ರೀತಿ ಬ್ರೌನಾಗಿ ಬರುತ್ತೆ. ನಿಮಗೆ ತೋರಿಸ್ತೀನಿ ಬೇಕಾದ್ರೆ. ಇದು ನೋಡಿ, ಈ ರೀತಿ ಬ್ರೌನಾಗಿ ಬರುತ್ತೆ ಇದು. ಇದಕ್ಕೆ ಹಾಕಿರೋ ವಸ್ತುಗಳು ಸ್ವಲ್ಪ ಹಾಕಿ ಆ ರೀತಿ ಇರೋದ್ರಿಂದ ಆ ರೀತಿ ಬರುತ್ತೆ. ಬನ್ನಿ, ಇವಾಗ ನಾವು ಇದಕ್ಕೆ ಬೇಕಾದಂಥದ್ದು ಏನೇನು ಅಂತ ನೋಡೋಣ. ಈ ರೀತಿ ಮಾಡ್ಕೋಬೇಕು, ನಮಗೂ ಹೋದ ಕಡೆ ಎಲ್ಲ ಮರ್ಯಾದೆ ಸಿಕ್ಕಬೇಕು, ಸರ್ವ ಜನ ನಮಗೆ ವಶೀಕರಣ ಆಗಬೇಕು. ನಮ್ಮದು ಒಂದು ವ್ಯಾಪಾರ ಇದೆ, ವ್ಯವಹಾರ ಇದೆ. ಕೆಲವು ಹೆಣ್ಮಕ್ಳು ಮನೆಯಲ್ಲೇ ಕೂಡ ವ್ಯಾಪಾರ ವ್ಯವಹಾರ ಮಾಡ್ತಾಯಿರ್ತಾರೆ, ಅಂಥವ್ರು ಕೂಡ ಕೆಲಸಗಳೆಲ್ಲ ಆಗಬೇಕು ಅಂತಂದರೆ ಇಂಥದನ್ನ ನೀವು ಮಾಡಿ. ಇದನ್ನೇ ನಿಮಗೆ ಈ ರೀತಿ ನಾನು ಅಂದರೆ ಈ ರೀತಿ ಮಾಡಿ ಇಟ್ಕೊಂಡಿರ್ತೀನಿ, ನಿಮಗೆ ಬೇಕು ರೀತಿ ಕೂಡ ಮಾಡಿಟ್ಕೋಬೋದು. ಅಂದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಎಲ್ಲ ಖರ್ಚಾಗುತ್ತೆ. ಈ ರೀತಿ ನೀವು ಕುಂಕುಮದಲ್ಲಿ ಮಾಡಿ ನೋಡಿ, ನಿಮ್ಗೆ ಹಾಕೊಳ್ಳೋ ಅಂಥದ್ದು ನಾನು ತೋರಿಸ್ತೀನಿ. ಕೆಲವರು ಈ ರೀತಿ ಕುಂಕುಮ ಇಡ್ತಾರೆ, ತಾಳೆಗರಿ ಕುಂಕುಮ ಅಂತ. ಇದು ಸ್ವಲ್ಪ ಭಾಳ ಕಾಸ್ಟ್ಲಿನೂ ಇರುತ್ತೆ, ಒಳ್ಳೆ ಕುಂಕುಮ ಇದು, ದೇವತೆಗಳಿಗೆಲ್ಲ ಇಡೋ ಅಂಥ ಕುಂಕುಮ ಇದು. ಮತ್ತು ಇದು ಕೂಡ ತಾಳೆಗರಿ ಕುಂಕುಮನೇ. ಕೆಲವರು ಈ ಕುಂಕುಮ ಇಷ್ಟಪಡ್ತಾರೆ ನೋಡಿ. ಇದು ಒಂದು ಚಾಕ್ಲೇಟ್ ಕಲರ್ದು.
ಈ ರೀತಿ ಕುಂಕುಮ ಕೂಡ ಇಷ್ಟಪಡ್ತಾರೆ. ಇದು ನಿಮ್ಗೆ ಯಾವುದು ಇಷ್ಟ ಆಗುತ್ತೋ, ಇದು ಇಷ್ಟ ಆಗುತ್ತೋ ಅದು ಇಷ್ಟ ಆಗುತ್ತೋ, ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದು ತೊಗೋಬೇಕು ಅಂತ ಕುಂಕುಮಕ್ಕೆ. ನೋಡಿ, ಇಲ್ಲಿ ನಾನು ಕಸ್ತೂರಿನ ಇಟ್ಕೊಂಡಿದ್ದೀನಿ, ಒರಿಜಿನಲ್ ಕಸ್ತೂರಿ ಇದು. ಇದು ನೀರಿಗೆ ಹಾಕಿದ್ರೆ ಒಂದು ರೀತಿ ಬೆಲ್ಲದ ಏನು ಎಳೆ ಎಳೆ ಪಾಕ ಹೋಗುತ್ತೆ, ಆ ರೀತಿಗೆ ಆಗುತ್ತೆ. ನೋಡಿ, ಒಳಗಡೆ ಅದು ಇರುತ್ತೆ. ನಾನು ಆಗಲೇ ಸಾಕಷ್ಟು ಖಾಲಿ ಮಾಡಿದ್ದೀನಿ, ಒಂದು ಸ್ವಲ್ಪನೇ ಇರೋದು ಅದರೊಳಗಡೆ. ನನ್ನ ಹತ್ರ ಇನ್ನೂ ಸಾಕಷ್ಟಿದೆ ನನ್ನ ಹತ್ರ. ಈ ರೀತಿ ಇರುತ್ತೆ. ಮತ್ತು ಗೋರೋಜನ, ಒರಿಜಿನಲ್ ಆದಂಥ ಗೋರೋಜನ ಇದು. ಮತ್ತು ಇದಕ್ಕೆ ಬೇಕಾಗಿರೋದು ಪುನುಗು, ಪುನುಗು ಬೇಕು. ಇದು ಪುನುಗು. ಇದರಲ್ಲಿ ಎರಡು ರೀತಿಲಿ ಕೂಡ ಬರುತ್ತೆ. ಇದು ಒಂದು ಕಪ್ಪುದ್ರಲ್ಲಿ ಬರುತ್ತೆ, ಒಂದು ಈ ರೀತಿ ಕ್ರೀಮ್ ಕಲರ್ ಕೂಡ ಬಿಳಿಲಿ ಕೂಡ ಬರುತ್ತೆ ಪುನುಗು. ಮತ್ತು ಹತ್ತರ್ ಅಂದರೆ ಮಲ್ಲಿಗೆ ಹತ್ತರ್, ಜಾಸ್ಮಿನ್ ಹತ್ತರ್ ಅಥವಾ ಮಲ್ಲಿಗೆ ಹತ್ತರ್ ಅಂತ ಹೇಳ್ತೀವಿ. ಮತ್ತು ಇನ್ನೂ ಕೆಲವೊಂದು ವಸ್ತುಗಳು ಇದಕ್ಕೆ ಬೇಕು. ಇಲ್ಲಿ ಇಲ್ಲ ಈಗ ನನ್ನ ಹತ್ರ ಇದ್ದಿದ್ದೆಲ್ಲ ಖಾಲಿ ಆಯ್ತದು, ಹಂಗಾಗಿ ಇಲ್ಲ ಇನ್ನೂ ಒಂದು ಕೆಲವು ವಸ್ತುಗಳನ್ನ ತೋರ್ಸೋಕ್ಕಾಗ್ತಾ ಇಲ್ಲ. ಇದನ್ನೆಲ್ಲ ತಗೋಬೇಕು. ಈ ಕಸ್ತೂರಿ, ಗೋರಾಜನ, ಮತ್ತು ಏನು ಹತ್ತರು, ಪುನುಗು. ಮೊದಲು ಈ ಕಸ್ತೂರಿ ಗೋರೋಜನ ಚೆನ್ನಾಗೆ ಸಣ್ಣಕ್ಕೆ ಒಂದು ಕಲ್ಲಲ್ಲಿ ಹಾಕ್ಕೊಂಡು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಸಣ್ಣಗೆ ತೆಳ್ಳಗೆ ಅಂದರೆ ಅಷ್ಟು ಈ ಕುಂಕುಮ ಹೇಗಿರುತ್ತೆ ನೋಡಿ, ಆ ರೀತಿ ನೀವು ನೋಡಿ ಕುಂಕುಮ ಎಷ್ಟು ಇದಾಗಿರುತ್ತೆ ಅಲ್ವಾ ನೋಡಿ, ಈ ರೀತಿ ನೀವು ಹಣೆಗೆ ಏನು ಇಟ್ಟಾಗ ಬರುತ್ತೆ ಆ ರೀತಿಯಾಗಿ ಇದನ್ನು ಪೌಡ್ರು ಭಾಳ ಚೆನ್ನಾಗಿ ಪೌಡ್ರು ನೈಸಾಗಿ ಮಾಡ್ಕೋಬೇಕು. ಯಾಕಂದರೆ ಹಣೆಗಿಟ್ಟಾಗ ಅದು ಕಚ್ಕೋಬೇಕು ಆ ರೀತಿ. ಇದು ಯಾಕಂದರೆ ಬೇಗ ಇದೆಲ್ಲ ತೆಳ್ಳಗಾಗುತ್ತೆ ಇದು. ಆ ರೀತಿ ಎಲ್ಲ ಮಾಡಿಕೊಂಡು ಅದಕ್ಕೆ ಈ ಪೌಡ್ರ್ ಆದ ನಂತರ ಇದಕ್ಕೆ ಈ ಒಂದು ಪುನುಗು ಏನಿದೆ, ಪುನುಗು, ಹತ್ತಾರು, ಜವಾದು, ಅರಗಜ, ಮತ್ತು ಇನ್ನೂ ಒಂದೆರಡು ಮೂಲಿಕೆಗಳು ಅಪರೂಪ ಅದು ಸಿಕ್ಕದು, ಅದು ಇವೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡಿ ತದನಂತರ ನಿಮಗೆ ಯಾವ ಒಂದು ಕುಂಕುಮ ಕಲರ್ ಇಷ್ಟ ಆಗುತ್ತೋ, ಯಾವ ಕುಂಕುಮ ನಿಮಗೆ ಇಷ್ಟ ಆಗುತ್ತೋ ಈ ಕುಂಕುಮನ, ಈ ಕುಂಕುಮ ಬೇಕಾ ಅಥವಾ ಈ ಕುಂಕುಮ ಬೇಕಾ, ಯಾವ ಕುಂಕುಮಕ್ಕೆ ಇರುತ್ತೋ ಆ ಕುಂಕುಮ ಅಂದರೆ ಇಷ್ಟಕ್ಕೆ ಹಾಕ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ನಿಮಗೆ ಒಂದು ಹಾಕ್ಕೊಂಡಾಗ ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಗೊತ್ತು. ನಾನು ಯಾಕೆಂದರೆ ಈ ರೀತಿ ಮಾಡಿ ಇಟ್ಕೊಂಡೆ, ಯಾಕೆ ನಾವು ಕುಂಕುಮ ಇಟ್ಕೊಳ್ತೀನಿ ಮಾಮೂಲಿಯಾಗಿ, ಆದರೆ ಇದೂ ಇರಲಿ, ಇದಾದರೆ ನಾನೊಬ್ಬಳೇ ಇಟ್ಕೋಬೇಕಾಗುತ್ತೆ ಕುಂಕುಮ, ಆದರೆ ಇದು ಬೇರೆಯವ್ರಿಗೆ ಕೂಡ ಬಳಸ್ಲಿಕ್ಕಾಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇನು ಕಪ್ಪಗೆ ಬರಲ್ಲ, ಬ್ರೌನಾಗಿ ಬರುತ್ತೆ ಅದು ಕೂಡ. ಮತ್ತು ಅದು ತೊಳೆದು ಕೂಡ ಹೋಗಲ್ಲ, ಯಾಕಂದರೆ ಕಸ್ತೂರಿ ಗೋರೋಜನ ಇರೋದು ಹಾಕಿರೋದ್ರಿಂದ ಅದು ಕೈ ತೊಳೆದು ಕೂಡ ಕಲರ್ ಒಂದು ರೀತಿ ಮೆಹಂದಿ ಹಾಕಿರೋ ಕಲರ್ ಬರುತ್ತೆ, ಅಂದರೆ ಒಂಥರ ಲೈಟ್ ಬ್ರೌನ್ ಕಲರ್ ಬರುತ್ತೆ.
ಮತ್ತು ಇನ್ನೂ ಒಂದು ಇದ್ರೊಳಗೆ ಏನಪ್ಪ ವಿಶೇಷ ಅಂತಂದರೆ, ನೀವು ಈ ರೀತಿ ಇಟ್ಕೊಂಡು ಹೋದಾಗ ಸರ್ವ ಜನ ಅಂದರೆ ಒಂದೇ ದಿವಸ ಹಾಕ್ಕೊಂಡೋಗಿ ಒಂದೇ ದಿವಸಕ್ಕೆ ವ್ಯವಹಾರ ಆಗಲ್ಲ ಅದು. ಇದು ಸಾಕಷ್ಟು ಅವಾಗವಾಗ ಹಾಕ್ಕೊಳ್ತಾರೆ ದಿನ. ನೀವು ಮುಖದಲ್ಲಿ ಅದನ್ನು ಮನೇಲಿರಲಿ ಹೊರಗಡೆ ಹೋಗಲಿ ಹಾಕ್ಕೊಳ್ತಾ ಇದ್ದಾಗ ನಿಮಗೆ ಅದ್ಭುತವಾದಂಥ ಒಂದು ವಶೀಕರಣ ಆಗುತ್ತೆ. ಇನ್ನೂ ಒಂದು ಇದಕ್ಕೆ ಇಷ್ಟೆಲ್ಲ ಹಾಕಿರ್ತೀವಿ, ಅದೇ ಒಂದು ಗೋರೋಜನ, ಕಸ್ತೂರಿ ಇವೆಲ್ಲ ಒಂದು ದೇವತಾ ವಶ್ಯಗಳು, ಇವೆಲ್ಲ ರಾಜ ವಶೀಕರಣ ಅಂತಲೇ ಹೇಳ್ತಾರೆ. ರಾಜ ವಶೀಕರಣಕ್ಕೆ ಬರೋ ಅಂಥ ಮೂಲಿಕೆಗಳು ಇವೆಲ್ಲ. ಮೂಲಿಕೆಗಳು ಅಂದರೆ ಈ ಒಂದು ನೋಡಿ ಇದು, ಮತ್ತು ಈ ಕಸ್ತೂರಿ, ಪುನುಗು, ಈ ಹತ್ತಾರು ಇವೆಲ್ಲ ದೇವತಾ ವಶೀಕರಣಕ್ಕೆ ಬರೋ ಅಂಥದ್ದೇ. ಮತ್ತು ತಾಳೆಗರಿ, ಕುಂಕುಮಗಳು ಇವೆಲ್ಲ ಭಾಳ ಅದ್ಭುತವಾಗಿ ಕೆಲಸ ಮಾಡೋ ಅಂಥದ್ದೇ. ಇದನ್ನು ನೀವು ದಿನ ಇಟ್ಕೊಳ್ತಾ ಇಟ್ಕೊಳ್ತಾ ಏನಾಗುತ್ತೆ, ಒಂದು ವಶೀಕರಣ ನಿಮ್ಮ ಮುಖದಲ್ಲಿ ಒಂದು ಸಿದ್ಧಿ ಆಗುತ್ತೆ. ಮತ್ತು ಇನ್ನೂ ಒಂದು ಅದ್ಭುತವಾದ ವಿಷಯ ಏನಪ್ಪ ಅಂದರೆ, ನೀವು ಮುಖದಲ್ಲಿ ಯಾವಾಗ ಇಟ್ಕೊಳ್ತಾ ಬರ್ತೀರೋ ಆ ಒಂದು ಆ ಸ್ಮೆಲ್ಲು ಅಂದರೆ ಆ ಗಮ್ಮ ಅಂತ ಏನು ಅನ್ನುತ್ತೆ, ಗಮ್ ಅಂತ ಅನ್ನುತ್ತಲ್ವ, ಅದು ನೀವು ಎಷ್ಟು ದೂರ ನಿಂತ್ಕೊಂಡ್ರೂ ನಿಮ್ಮ ವಾಸನೆ ನಿಮಗೆ ಮೂಗುಗೆ ಅಷ್ಟು ಹೊಡಿತಾ ಇರುತ್ತೆ. ಇನ್ನು ಎದುರಿಗಿರೋರ್ಗೆ ಎಷ್ಟು ಸ್ಮೆಲ್ ಹೊಡೆಯುತ್ತದೆ. ಅದು ನಾವೇನು ಹಾಕ್ಕೊಂಡೇ ಇರಲ್ಲ, ಆದರೆ ಜನ ನೋಡಿದವ್ರಿಗೆ ಏನಪ್ಪ ಎಷ್ಟು ಘಮ ಘಮ ಅಂತಾರೆ, ಎಷ್ಟು ಸ್ಮೆಲ್ ಇದೆ. ನಮ್ಮ ವಾಸನೆ ನಮ್ಮ ಹಣೆ ಮೇಲೆ ನಾವು ಇಟ್ಕೊಂಡಾಗ ಅದು ನಮ್ಮ ಇದಕ್ಕೆ ನಮಗೆ ಅದು ಮೂಗಿನಲ್ಲಿ ಬರ್ತಾ ಇರುತ್ತೆ, ಅಷ್ಟು ಸ್ಮೆಲ್ ಬರ್ತಾ ಇರುತ್ತೆ. ನೀವು ಇಟ್ಕೊಂಡು ಒಂದ್ಸರಿ ಬೇಕಾದ್ರೆ ನೋಡಿ, ಆ ರೀತಿ ತಯಾರು ಮಾಡಿ. ಅಂದರೆ ಇನ್ನೂ ಕೆಲವೊಂದು ಬೇಕಾಗುತ್ತೆ ಇದಕ್ಕೆ, ಕೆಲವೊಂದು 2-3 ಬೇಕಾಗುತ್ತೆ. ಆ ವಸ್ತುಗಳೆಲ್ಲ ಖಾಲಿ ಆಗಿದೆ ಅಂಥದ್ದೆಲ್ಲ ಹಾಕೋಬೇಕು. ಅದೆಲ್ಲ ಹಾಕ್ಕೊಂಡು ನೀವು ಇದನ್ನೆಲ್ಲ ಪುಡಿ ಮಾಡಿ, ಅಂದರೆ ಇಷ್ಟು ಒಂದು ಬಾಕ್ಸ್ ಪೂರ್ತಿ ಮಾಡ್ಕೋಬಾರ್ದು ನಿಮ್ಗೆ, ಯಾಕೆಂದ್ರೆ ಅಷ್ಟೆಲ್ಲ ಮಾಡ್ಕೋಬೇಕು ಅಂದರೆ ಈ ಗೋರೋಜನ, ಕಸ್ತೂರಿ ಇವೆಲ್ಲ ಹೆಚ್ಚಿಗೆ ಬೇಕಾಗುತ್ತೆ. ಅದೆಲ್ಲ ಭಾಳ ಕಾಸ್ಟ್ಲಿ ಇರೋದ್ರಿಂದ ನಾನು ಸುಮಾರಿಗಿಲ್ಲ ಅಂತಂದರೂ ಒಂದು 10-15 ಗ್ರಾಮು ಕಸ್ತೂರಿ ಹಾಕ್ಬಿಟ್ಟಿದ್ದೀನಿ ನಾನು. ಯಾಕೆ ಅಂತಂದರೆ ಅದು ವಶೀಕರಣ ಚೆನ್ನಾಗಾಗುತ್ತೆ, ಮತ್ತು ಅದು ಯಾರೋ ಇಟ್ಕೊಳ್ತಾರೋ ಅವ್ರಿಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಂಗೆ ಸಾಕಷ್ಟು ಜನ ಕೇಳ್ತಾನೆ ಇರ್ತಾರೆ, ಅಮ್ಮ ನಾನು ಹೊರಗಡೆ ಹೋದಾಗ ಯಾವ್ದಾದ್ರು ಇಟ್ಕೊಂಡು ಹೋಗಬೇಕು, ಇಲ್ಲಾಂದರೆ ನನ್ನ ಕೆಲಸನೇ ಆಗಲ್ಲ. ನಾನು ಕೆಲವೊಂದು ಸಾರಿ ಬೇರೆಯವ್ರಿಗೆ ಒಂದು ಬೇರೆ ರೀತಿಲಿ ಮಾಡಿಕೊಟ್ಟಿದ್ದೆ, ಅವಾಗ ಹೇಳ್ತಾಯಿದ್ರು, ಅಮ್ಮ ನೀವು ಹೋದರೆ ಅದು ನಾನು ಇಟ್ಕೊಂಡು ಹೋದರೆ ಎಲ್ಲ ಕೆಲಸ ಆಗೋದು, ಒಂದು ಮರ್ಯಾದೆ ಕೊಡ್ತಿದ್ರು, ಅದು ಖಾಲಿಯಾಗಿದೆ ಕೊಟ್ಬಿಡಿ ಅಂತ. ಆದರೆ ಅದಕ್ಕಿಂತ ಇನ್ನೂ ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಅದಕ್ಕಾಗಿ ಈ ರೀತಿ ಒಂದು ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಬೇಕಾದವರು ನೀವು ಕೂಡ ಮಾಡ್ಕೋಬೋದು ಅನ್ನೋ ಉದ್ದೇಶಕ್ಕೆ ಈ ಒಂದು ವಸ್ತುಗಳನ್ನ ನಿಮಗೆ ತೋರಿಸ್ತಾ ಇರುವಂಥದ್ದು. ಇದನ್ನು ಮಾಡಿಕೊಂಡು ನೀವು ಕೂಡ ಒಂದು ಅದ್ಭುತವಾಗಿ ಒಂದು ಒಳ್ಳೆ ಸಿದ್ಧಿ ದಿವಸ ಇದಕ್ಕೆ ಬೇಕು ಅಂದರೆ ನಿಮ್ಗೆ ಯಾವ್ದಾದ್ರು ವಶೀಕರಣ ಮಂತ್ರ ಬಂದರೆ ಅದು ವಶೀಕರಣ ಮಂತ್ರನ ಹೇಳ್ಕೊಂಡು ಅದನ್ನು ಅದು ಏನು ಗೋರೋಜನ ಮತ್ತು ಇದೆಲ್ಲ ಏನು ಅದನ್ನು ಹರಿತಾ ಇರ್ತೀರಲ್ವ, ಹರಿತಾ ಇರ್ಬೇಕಾದ್ರೆ ಆ ಮಂತ್ರನ ಹೇಳ್ಕೊಂಡು ಹೇಳ್ಕೊಂಡೆ ಹರಿಬೇಕು. ಆವಾಗ ಅದಕ್ಕೆ ಒಂದು ಮಂತ್ರನೂ ಬೀಳುತ್ತೆ, ತಂತ್ರನೂ ಆಗುತ್ತೆ. ಈ ಯಂತ್ರ ಮಂತ್ರ ಮತ್ತು ತಂತ್ರ ಎರಡೂ ಸೇರಿದಾಗ ಸರ್ವ ವಶೀಕರಣ ಆಗುತ್ತೆ ಇದಕ್ಕೆ. ಇದನ್ನು ನೀವು ಮಾಡಿಕೊಳ್ಳಿ ನೋಡಿ, ನಿಮಗೆ ಅದ್ಭುತವಾಗಿ. ಮತ್ತು ಲಕ್ಷ್ಮಿ ಯಾವಾಗ ನಮ್ಮ ಮುಖದಲ್ಲಿ ಅದು ಇಟ್ಕೊಂಡಾಗ ಆ ಒಂದು ಸ್ಮೆಲ್ಲು ಅಥವಾ ಒಂದು ಆ ಘಮ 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 ಅನ್ನೋ ಒಂದು ರೀತಿ ವಾಸನೆ ಏನು ಬರುತ್ತೆ ಮುಖದಲ್ಲಿ ಸುವಾಸನೆ, ಆವಾಗ ಆ ಲಕ್ಷ್ಮಿ ಕೂಡ ಆಕರ್ಷಣೆ ಆಗ್ತಾಳೆ.
ನೋಡಿ, ನಾವು ಒಂದು ಜನ ವಶೀಕರಣ ಅಂದರೆ ಲಕ್ಷ್ಮೀ ಆಕರ್ಷಣೆ ಕೂಡ ಹಾಕ್ತಾಳೆ. ಯಾಕೆ ನಮ್ಮ ದೇಹ ಒಂದು, ನಮ್ಮ ದೇಹದಿಂದ ಆ ಒಂದು ಹೊರಹೊಮ್ಮಿಸೋ ಆ ಒಂದು ಸುವಾಸನೆಯಿಂದ ಆ ಒಂದು ಮಹಾಲಕ್ಷ್ಮಿ ಕೂಡ ಒಂದು ವಶೀಕರಣ ಹಾಕ್ತಾಳೆ. ಅದಕ್ಕಾಗಿ ಹೇಳೋದು, ಸ್ನಾನ ಮಾಡಬೇಕಾದ್ರೆ ನೀವು ಯಾರಾದರೂ ಒಂದು ಈ ರೀತಿ ಅತ್ತಾರಾಗಿರ್ಬೋದು, ಜಾಸ್ಮಿನ್ ಅತ್ತಾರ್, ಮಲ್ಲಿಗೆ ಅಂದರೆ ಮಹಾಲಕ್ಷ್ಮಿ ಭಾಳ ಇಷ್ಟವಾದದ್ದು ಮಲ್ಲಿಗೆ ಜಾಸ್ಮಿನ್ದು, ಅದಾದರೂ ತಗೋಬೋದು. ಅಥವಾ ಗೋರಜಲ್ಲಿ ಹಾಕೋಬೇಕಾದ್ರೆ ಅಷ್ಟು ಕಾಸ್ಟ್ಲಿ ಇರೋದ್ರಿಂದ ಅದನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಇದು ನೀವು ಬೇಕಾದ್ರೆ ಮಾಡ್ಕೋಬೋದು. ಇದನ್ನು ಮಾಡ್ಕೊಳ್ಳಿ, ನಿಮಗೆ ನೋಡಿ ಮುಂದಕ್ಕೆ ಎಷ್ಟು ಒಂದು ಕೆಲಸಗಳು ಆಗ್ತವೆ, ಹೆಂಗೆ ವಶೀಕರಣ ಆಗುತ್ತೆ, ನಿಮ್ಮ ಮುಖದಲ್ಲಿ ಕೂಡ ಯಾವ ರೀತಿ ತೇಜಸ್ ಬರುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಹಂಗಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಮಹಾಲಕ್ಷ್ಮಿ ನಿಮಗೆ ಆಕರ್ಷಣೆ ಆಗಬೇಕು ಅಂದರೆ ಇದೆಲ್ಲ ವ್ಯವಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.